Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಇಲ್ಲಿ 2026-27ನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಇಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ genders ಮೇಲೆ ಕೇಳಿದಂತಹ ಪ್ರಶ್ನೆಗಳು ಮತ್ತು ಅವುಗಳ ಆನ್ಸರ್ಗಳ ಬಗ್ಗೆ ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. Okay, let's begin the video. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ genders ಮೇಲೆ ಅಂದರೆ ಜೆಂಡರ್ಸ್ಗಳ ಅರ್ಥ ಮತ್ತು ಅವುಗಳ ಉದಾಹರಣೆಗಳನ್ನು ತಿಳಿಸ್ಕೊಟ್ಟಿದ್ದೆ ಮತ್ತು ಅವುಗಳ ವಿಧಗಳ ಬಗ್ಗೆ ಕೂಡ ಈ ಹಿಂದಿನ ವಿಡಿಯೋವನ್ನು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೆ, ತಾವು ವೀಕ್ಷಿಸಬಹುದು ಅಂತ ಹೇಳುತ್ತಾ ಇಲ್ಲಿ ನೋಡಿ ಮೊದಲನೇ ಪ್ರಶ್ನೆ, write the other gender of the underline word ಅಂತಿದೆ. ಇಲ್ಲಿ ನೋಡ್ಬೋದು, ಶಬಲೆ ಬಿಲಾಂಗ್ಸ್ ಟು the god ಅಂತಿದೆ. ಸೊ ಇಲ್ಲಿ ಗೆರೆ ಹೊಡೆದಂತಹ ಪದ ಯಾವುದು ಇಲ್ಲಿ ಅಂಡರ್ಲೈನ್ ಮಾಡಿದ್ದು ಗಾಡ್. ಸೊ ಇದರ ಇಲ್ಲಿ ಅದರ್ ಜೆಂಡರ್ ಅಂದಾಗ ಇದನ್ನು ನಾವಿಲ್ಲಿ ಮಸ್ಕುಲೈನ್ ಜೆಂಡರ್ ರೀತಿಯಾಗಿ ಉಪಯೋಗ ಮಾಡಿದ್ದೀವಿ, ಅಂದರೆ ಗಾಡ್ ಎನ್ನುವಂತಹ ಪದವನ್ನು. ಹಾಗಾಗಿ ಇಲ್ಲಿ ನಾವು ಏನು ಮಾಡಬೇಕಾಗೈತಿ, ಇಲ್ಲಿ ಅದರ್ ಜೆಂಡರ್ ವರ್ಡ್ ಅಂದರೆ ಇಲ್ಲಿ ಮಸ್ಕುಲೈನ್ ಜೆಂಡರ್ ಇರುವುದನ್ನು ನಾವು feminine gender ಮಾಡಬೇಕಾಗಿದೆ, ಪುಲ್ಲಿಂಗ ಇರುವುದನ್ನು ಸ್ತ್ರೀಲಿಂಗದಲ್ಲಿ. ನಾಲ್ಕು ಆಪ್ಷನ್ಸ್ ನೋಡ್ಬೋದು ತಾವಿಲ್ಲಿ, gods, goddesses and gods, next goddess. So ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಇಲ್ಲಿದೆಯಲ್ಲ ಗಾಡೆಸ್, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಸೆಕೆಂಡ್ ಒನ್ ನೋಡ್ಬೋದು, write the other gender of mother ಅಂತ ಇದೆ. ಅಂದರೆ ಇಲ್ಲಿ ಅದರ್ ಜೆಂಡರ್ ಮದರ್ ಎನ್ನುವಂತಹ ಪದ ಇದೆಯಲ್ಲ, ಈ ಮದರ್ ಎನ್ನುವಂತಹ ಪದದ ಅದರ್ ಜೆಂಡರ್ ಕೇಳಿದ್ದಾರೆ. ಸೊ ಆಪ್ಷನ್ಸ್ಗಳನ್ನು ನೋಡೋಣ. ಇಲ್ಲಿ ಎ ಇದೆಯಲ್ಲ father, B mothers, C girl, D son ಅಂತ ಇದೆ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಇಲ್ಲಿ ಮದರ್ ಅನ್ನುವಂತಹದ್ದಕ್ಕೆ ಅದರ್ ಜೆಂಡರ್ ಯಾವುದು? ಇದು ಫಾದರ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಒನ್ ನೋಡೋಣ. ಮೂರನೇದಾಗಿ write the other gender of this underlined word. She is reading a book. ಇಲ್ಲಿ ಶಿ ಎನ್ನುವಂತಹ ಪದದ ಅದರ್ ಜೆಂಡರ್, she ಅಂದರೆ ಕನ್ನಡದಲ್ಲಿ ಅವಳು ಅಂತ ಹೇಳ್ತೀವಿ. ಅವಳು ಪುಸ್ತಕ ಓದುತ್ತಿದ್ದಾಳೆ, ಒಂದು ಪುಸ್ತಕವನ್ನು ಓದುತ್ತಿದ್ದಾಳೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ, A he, B her, C his, D him ಅಂತಿದೆ. ಇಲ್ಲಿ ಸಿ ಅಂದರೆ ಅವಳು, ಅದರ್ ಜೆಂಡರ್ ಏನಾಗುತ್ತೆ? ಅವನು ಆಗುತ್ತೆ. ಸೊ ಆಪ್ಷನ್ ಮೊದಲನೇದಿದೆಯಲ್ಲ ಹಿ ಅಂತಿದೆ ನೋಡಿ, ಸೊ ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ನಾಲ್ಕನೇದಾಗಿ write the other gender of queen. Write the other gender of queen ಅನ್ನುವಂತಹ ಪದದ ಇಲ್ಲಿ ಏನು ಅದರ ಅದರ್ ಜೆಂಡರ್ ಯಾವುದು ಅಂತ ಕೇಳಿದ್ದಾರೆ. ನೋಡ್ಬೋದು ಇನ್ನೊಂದು ಸಾರಿ, write the other gender of queen. So ನಾಲ್ಕು ಆಪ್ಷನ್ಸ್ಗಳಿವೆ, A king, B prince, C queens, D kings. So ಇಲ್ಲಿ ಸರಿಯಾದ ಉತ್ತರ ಗೊತ್ತಿದೆ ತಮಗೆ. ಇಲ್ಲಿ ಕ್ವೀನ್ ಅಂದರೆ ರಾಣಿ, ಅದರ ಅದರ್ ಜೆಂಡರ್ ಏನಾಗುತ್ತೆ ಇಲ್ಲಿ? ರಾಜ. ಸೊ ಇಲ್ಲಿ ಕಿಂಗ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಐದನೇ ಪ್ರಶ್ನೆ ನೋಡ್ತಾ ಹೋಗ್ಬೋದು ತಾವು ಕೂಡ, write the Other gender of this underlined word. ಹಾಗಾದರೆ ನೋಡ್ಬೋದು, His son is a cricket player. ನೋಡ್ಬೋದು ಇನ್ನೊಂದು ಸಾರಿ, His son is a cricket player. ನಾಲ್ಕು ಆಪ್ಷನ್ಸ್ಗಳು: A father, B daughter, C mother, D grandson. ಅಂದರೆ ಇಲ್ಲಿ ನೋಡ್ಬೋದು, ಸನ್ ಅಂದರೆ ಅದು ಮಗ. ಅದರ್ ಜೆಂಡರ್ ಇದು ಪುಲ್ಲಿಂಗದಲ್ಲಿರುವುದರಿಂದ, ಮಸ್ಕ್ಯುಲೈನ್ ಜೆಂಡರಲ್ಲಿರೋದ್ರಿಂದ ಅದನ್ನು feminine gender ಅಥವಾ ಸ್ತ್ರೀಲಿಂಗಕ್ಕೆ ಬದಲಾಯಿಸಬೇಕು. ಅಂದರೆ ಆ ಪದವನ್ನು ನೋಡ್ಬೋದು, ಬಿ ಇದೆಲ್ಲ ಡಾಟರ್ ಮಗಳು, ಮಗ ಇದು ಮಗಳು ಆಗಿ ಈ ರೀತಿಯಾಗಿ ಚೇಂಜಸ್ ಆಗ್ತದೆ. ಸೊ ಇದು ಏನು ಅಂದರೆ ಇಲ್ಲಿರುವಂತಹ genders ಮೇಲೆ ಕೇಳಿರುವಂತಹ ಪ್ರಶ್ನೆಗಳು ಇವು ಆಗಿರುತ್ತವೆ. ಇವು ವಿವಿಧ ಮೊರಾರ್ಜಿ ಅಥವಾ ಮೈನಾರಿಟಿ ಮೊರಾರ್ಜಿ ಅಥವಾ ಆದರ್ಶ ವಿದ್ಯಾಲಯಗಳಲ್ಲಿ ಕೇಳಿರ್ತಾರೆ. ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ತಾವು ಸಿಂಪಲ್ ಆಗಿ ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನಿಸಬಹುದಾಗಿದೆ.